ಕೊನೆಯ ವಿಡಿಯೋದಲ್ಲಿ ಹೇಳಿದಾಗೆ ಅಡಿಕೆಯು ವಾಣಿಜ್ಯೋದ್ಯಮದ ರಾಜ. ಹಲೋ ಫ್ರೆಂಡ್ಸ್, ಕೊನೆಯ ವಿಡಿಯೋದಲ್ಲಿ ನೀವು ಅಡಿಕೆಯನ್ನು ಒಣಗಿಸಿ ಯಾವ ಹಂತದಲ್ಲಿ ಪ್ರಾಸೆಸ್ ಮಾಡಲಾಗುತ್ತದೆ ಅಂತ ನೀವು ತಿಳಿದಿದ್ದೀರಿ. ಈ ವಿಡಿಯೋದಲ್ಲಿ ಅದರಲ್ಲಿ ಎಷ್ಟು ಕ್ವಾಲಿಟಿಯಾಗಿ ಬೇರ್ಪಡಿಸಿ ನಾವು ಮಾರುಕಟ್ಟೆಗೆ ತಗೊಂಡು ಹೋಗ್ತೇವೆ ಅಂತ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ, Subscribe ಮಾಡಿ, ಸಪೋರ್ಟ್ ಮಾಡಿ. So let's begin. ಸಾಮಾನ್ಯವಾಗಿ ಅಡಿಕೆಯನ್ನು 4 ಹಂತವಾಗಿ ಬೇರ್ಪಡಿಸಲಾಗುತ್ತದೆ. ಇಲ್ಲದಿದ್ದರೆ ಮಾರ್ಕೆಟಲ್ಲಿ ಫಸ್ಟ್ ಕ್ವಾಲಿಟಿ ರೇಟ್ ಸಿಗುವುದು ತುಂಬ ಕಷ್ಟ. ಅದು ಯಾವುದೆಲ್ಲ, ಅದಕ್ಕೆ ಎಷ್ಟೆಷ್ಟು ರೇಟ್ ಇದೆ ಅಂತ ನೋಡೋಣ ಬನ್ನಿ. ಮೊದಲನೆಯದು ಇದಕ್ಕೆ ಕರಿಗೋಂಟು ಅಂತ ಹೇಳ್ತಾರೆ. ಇದಕ್ಕೆ ರೇಟ್ ಬಂದುಬಿಟ್ಟು 90ರಿಂದ 100 ರೂಪಾಯಿವರೆಗೆ ಇದೆ. ಎರಡನೇ ಕ್ವಾಲಿಟಿ ಬಂದುಬಿಟ್ಟು ಸಿಪ್ಪೆ ಇರುವ ಅಡಿಕೆ. ಇದಕ್ಕೆ 200ರಿಂದ 240ರವರೆಗೆ ರೇಟ್ ಇದೆ. ಮೂರನೇ ಕ್ವಾಲಿಟಿ ಅಡಿಕೆ ಪಟಾರ ಅಂತ ಹೇಳ್ತಾರೆ. ಯಾಕೆಂದರೆ ಇದರಲ್ಲಿ ನೀವು ಕ್ರ್ಯಾಕ್ ಎಲ್ಲ ನೋಡ್ಬೋದು. ಇದು ಸೆಕೆಂಡ್ ಕ್ವಾಲಿಟಿ ಅಡಿಕೆ. ಇನ್ನು ಇದು ಬಂದುಬಿಟ್ಟು one of the finest quality ಅಡಿಕೆ. ಇದಕ್ಕೆ ಒಳ್ಳೆಯ ರೇಟ್ ಇದೆ. ಮಾರ್ಕೆಟಲ್ಲಿ ಅತಿ ಹೆಚ್ಚು ಬೆಲೆ ಸಿಗುವ ಈ ಅಡಿಕೆ ಕೆಜಿಗೆ 460ರಿಂದ 70ರವರೆಗೂ ಇದೆ. ವಿಡಿಯೋ ಇಷ್ಟ ಆದರೆ Subscribe ಮಾಡಿ, ಲೈಕ್ ಮಾಡಿ. Thank you.